ಕರಾವಳಿಯ ನೆಲದ ಸೊಗಡಿನ ಪ್ರತಿರೂಪವಾಗಿ ಬಂದಿರುವಂಥ ಕಾಂತಾರವನ್ನು ನಾವೆಲ್ಲ ನೋಡಿ ಅಚ್ಚರಿಗೊಂಡಿದ್ದೆವು. ರಿಷಬ್ ಶೆಟ್ಟರ್ ಅಂತ ಒಬ್ಬ ಯುವಕ ಈ ಪ್ರಮಾಣದಲ್ಲಿ ಕಲಾತ್ಮಕವಾದ ಸಿನಿಮಾ ಮಾಡಬಹುದು. ಈ ಕಾಂತಾರವನ್ನು ನೋಡಿ ನಮ್ಮೂರು ಮಾತ್ರ ಅಲ್ಲ, ನಮ್ಮ ನಾಡು ಮಾತ್ರ ಅಲ್ಲ, ದೇಶ ವಿದೇಶಗಳಲ್ಲಿ ಕಾಂತಾರದ ಪ್ರತಿಧ್ವನಿ ಹರಡಿರುವಂಥದ್ದು. ಕಾಡು, ಮೇಡು, ಗುಡ್ಡ, ಬೆಟ್ಟ, ಜರಿ, ತೊರೆಗಳನ್ನು ಗಮನದಲ್ಲಿಟ್ಟುಕೊಂಡು ಮಾಡಿರುವಂಥ ಸಾಂಪ್ರದಾಯಿಕವಾದಂಥ ಒಂದು ಸಿನಿಮಾ ಈ ಮಟ್ಟದ ಯಶಸ್ಸನ್ನು ಪಡೀತದೆ ಅಂತ ನಾವ್ಯಾರೂ ಊಹಿಸಿರಲಿಲ್ಲ. ಅದೇ ರಿಷಬ್ ಶೆಟ್ಟರು ಇವತ್ತು ಯಾವ ಕಾಂತಾರವನ್ನು ಹೊರತಂದು ಜಗತ್ತಿಗೆ ದಿಗ್ಭ್ರಮೆಯನ್ನುಂಟು ಮಾಡಿದರು, ಅದೇ ನಮ್ಮ ರಿಷಬ್ ಶೆಟ್ಟರು ಇವತ್ತು ಕಾಂತಾರ 1ಅನ್ನು ತರುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಸದ್ಯದಲ್ಲೇ ಕಾಂತಾರ 1 ಬಿಡುಗಡೆ ಆಗುತ್ತೆ. ಈ ಕಾಂತಾರದ ಒಡಲೊಳಗೆ ಯಾವ ರೀತಿಯ ಕುತೂಹಲ, ಜಿಜ್ಞಾಸೆ, ಅಚ್ಚರಿಗಳು ತುಂಬಿವೆ ಅಂತ ಊಹೆ ಮಾಡುವುದು ಕಷ್ಟ ಅನಿಸುವಷ್ಟರ ಮಟ್ಟಿಗೆ ಕಾಂತಾರ ಇವತ್ತು ಅತ್ಯಂತ ವ್ಯವಸ್ಥಿತವಾಗಿ ಚಿತ್ರೀಕರಣಗೊಂಡಿದೆ. ಈ ಕರಾವಳಿಯ ಪ್ರದೇಶವನ್ನು ಗಮನದಲ್ಲಿಟ್ಟುಕೊಂಡು ಮಾಡಿರುವಂಥ ಚಿತ್ರೀಕರಣದ ಮತ್ತು ರಿಷಬ್ ಶೆಟ್ಟರ ಮನಸ್ಸೊಳಗೆ ಹುಗಿದಿರುವಂಥ ಅನೇಕ ಭಾವನೆಗಳನ್ನು ಹೊರಹೊಮ್ಮಿಸಲಿಕ್ಕೆ ಅವಕಾಶವಾಗಿರುವಂಥ ಕಾಂತಾರ 1ಅನ್ನು ನೋಡುವುದಕ್ಕೋಸ್ಕರ ಇಡೀ ಜಗತ್ತು, ಸಿನಿಮಾ ಜಗತ್ತು ಮಾತ್ರವಲ್ಲ, ನಾಗರಿಕ ಸಮಾಜವನ್ನು ಕುತೂಹಲದಿಂದ ಇರುವುದನ್ನು ನಾವೆಲ್ಲ ಕಂಡಿದ್ದೇವೆ. ಈ ಹಿನ್ನೆಲೆಯಲ್ಲಿ ಬರ್ತಾ ಇರುವಂಥ ಕಾಂತಾರ 1ಅನ್ನು ನಾವೆಲ್ಲ ಒಟ್ಟಾಗಿ ಸ್ವಾಗತಿಸಬೇಕಾದಂಥ ಒಂದು ಭಾವನೆಗಳು ನಮ್ಮೆಲ್ಲರಲ್ಲಿ ಇದೆ. ಆ ಹಿನ್ನೆಲೆಯಲ್ಲಿ ನಾನು ನಿಮ್ಮೆಲ್ಲರಲ್ಲಿ ಕೈ ಮುಗಿದು ಪ್ರಾರ್ಥನೆ ಮಾಡ್ತೇನೆ. ಕಾಂತಾರ 1 ಅನ್ನುವಂಥದ್ದು ಪ್ರತಿ ಮನೆಯಲ್ಲಿ, ಪ್ರತಿಯೊಬ್ಬರ ಮನಸ್ಸಿನಲ್ಲಿ, ಗ್ರಾಮ ಗ್ರಾಮಗಳಲ್ಲಿ ನಾವೆಲ್ಲರೂ ಒಟ್ಟಾಗಿ ನೋಡಿ ಆ ಕಾಂತಾರ 1ಅನ್ನು ಸ್ವಾಗತ ಮಾಡಬೇಕು ಅನ್ನೋದು ನನ್ನ ಇಚ್ಛೆ. ಆ ಕಾರಣಕ್ಕೆ ಬರ್ತಾ ಇರುವಂಥ ಕಾಂತಾರ 1ಅನ್ನು ಸ್ವಾಗತಿಸೋಣ. ನಮ್ಮ ನೆಲದಲ್ಲಿ ಹುಟ್ಟಿ ಬೆಳೆದ ರಿಷಬ್ ಶೆಟ್ಟರ್ ಅಂತ ಒಬ್ಬ ಪ್ರತಿಭಾವಂತ ಕಲಾವಿದನಿಗೆ ಪ್ರೋತ್ಸಾಹ ಕೊಡೋಣ. ಬನ್ನಿ ಕಾಂತಾರಕ್ಕೆ, ನಾನು ಬರ್ತೇನೆ, ನೀವೆಲ್ಲ ಬನ್ನಿ. ನಮಸ್ಕಾರ, ಧನ್ಯವಾದ.